Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಕಾಯ್ತಾ ಇರುವ ವ್ಯಕ್ತಿ ನಿಮ್ಗೇನು ಹೇಳಬೇಕು ಅಂದ್ಕೊಂಡಿದ್ದಾರೆ ಅದನ್ನು ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಯಾರನ್ನೂ ಇಷ್ಟಪಟ್ಟಿರ್ತೀರಾ, ಸದ್ಯದ ಪರಿಸ್ಥಿತಿನಲ್ಲಿ ಯಾವುದೋ ಕಾರಣದಿಂದ ದೂರ ಆಗಿರ್ತೀರಾ, ನೋ ಕಾಂಟ್ಯಾಕ್ಟಲ್ಲಿರ್ತೀರಾ, ಆದರೆ ಆ ವ್ಯಕ್ತಿನ ನಿಮ್ಮ ಕೈನಲ್ಲಿ ಮರೆಯೋಕ್ಕಾಗ್ತಾ ಇಲ್ಲ. ಅವ್ರಿಗೂ ಯಾವುದೋ ಕಾರಣದಿಂದ ನಿಮಗೆ ಮಾತಾಡ್ಸೋಕ್ಕಾಗ್ತಾ ಇಲ್ಲ. ಏನೋ ಪರಿಸ್ಥಿತಿಗಳು ಅಡ್ಡ ಬರ್ತಾ ಇರುತ್ತೆ. ಹಾಗಾಗಿ ನಿಮ್ಗೇನು ಹೇಳಬೇಕು ಅಂದ್ಕೊಂಡಿದ್ದಾರೆ ಅವರು, ಈ ಕಾರ್ಡ್ಸ್ನ ಕೇಳೋಣ. ಇಲ್ಲಿಂದ ನಿಮಗೆ ಏನು ಉತ್ತರ ಬರುತ್ತೆ? ಆ್ಯಂಟಿಸಿಪೇಷನ್, ಮತ್ತೊಂದು ಜೆಂಟಲ್ನೆಸ್, ಇಲ್ಲೊಂದು ಮ್ಯಾನಿಫೆಸ್ಟೇಷನ್, ಹಾಗೆ ಎನರ್ಜಿ. ಕರೆಂಟ್ ಎನರ್ಜಿ ನೋಡಿದಾಗ ಲೈಫ್ ಫೋರ್ಸ್ is flowing ಅಂತ ಬರ್ತಾ ಇದೆ. ಅವ್ರಿಗೆ ನಿಮ್ಮ ಮೇಲೆ ತುಂಬ ಭಾವನೆಗಳಿದೆ, ಭಾವನೆಗಳ ಮಹಾಪೂರ ಆ ಥರ ಹರಿತಾ ಇದೆ, ಫ್ಲೋ ಆಗ್ತಾ ಇದೆ. ಅದನ್ನ ಹೇಳ್ಕೋಬೇಕು ಅನಿಸಿದೆ, ಅಲ್ಲಿ ಬ್ಲಾಕೇಜಸ್ ಇದೆ. ಆದ್ದರಿಂದ ಈ ಮೆಸೇಜ್ಗಳ ಮೂಲಕ ಅವ್ರು ಏನು ಹೇಳಬೇಕು ಅಂದ್ಕೊಂಡಿದ್ದಾರೆ ಕೇಳೋಣ. ನೀವು ಹೇಗೆ ಅವ್ರಿಗೆ ಕಾಯ್ತಾ ಇದ್ದೀರೋ ಅವರು ನಿಮಗೋಸ್ಕರ ಹಾಗೆ ಕಾಯ್ತಾ ಇದ್ದಾರೆ. ಸಮಥಿಂಗ್ ವಂಡರ್ಫುಲ್ is happening, ಆ ಒಂದು ಪಾಸಿಟಿವಿಟಿಯಿಂದ ನಿಮಗೋಸ್ಕರ ಕಾಯ್ತಾ ಇದ್ದಾರೆ. ಏನೋ ಒಳ್ಳೇದಾಗುತ್ತೆ ಮುಂದೆ. ಇಲ್ಲಿ ಇಬ್ಬರು ಕನೆಕ್ಷನ್ನು ಸ್ಟ್ರಾಂಗ್ ಆಗಿದೆ ಅನ್ನೋದು ಬರ್ತಾ ಇದೆ. Your dreams have untold energy. ಕನಸುಗಳಿತ್ತು, ಆದರೆ ಇನ್ನೂ ಆ ಕನಸುಗಳು ಕನಸಾಗೇ ಉಳಿದಿದೆ ಅನ್ನೋದು ಬರ್ತಾ ಇದೆ. ಅದರಿಂದ ಅವರು ಮ್ಯಾನಿಫೆಸ್ಟ್ ಮಾಡ್ಕೋತಾ ಇದ್ದಾರೆ ಈ ಟೈಮಲ್ಲಿ. ಇದೆಲ್ಲ ಸರಿಯಾಗುತ್ತೆ ಅನ್ನೋ ಒಂದು ಪಾಸಿಟಿವಿಟಿನಲ್ಲಿ ಕಾಯ್ತಾ ಇದ್ದಾರೆ. ಇಲ್ಲೇನೋ ಮಿಸ್ಟ್ರಿ ಇದೆ, ಯಾವುದೋ ಕಾರಣಕ್ಕೆ ಇಬ್ಬರು ದೂರ ಆಗಿದ್ದೀರಾ. ನಿಮ್ಮ ಕನೆಕ್ಷನ್ನಲ್ಲಿ ಏನೋ ಭಾವನೆಗಳಿದೆ, ಏನೋ ಹೇಳಲಾರ್ದಂಥ ಮಾತುಗಳಿವೆ. ಇಲ್ಲಿ ಕೆಲವರು ಮದುವೆ ಆಗೋ ಪರಿಸ್ಥಿತಿನಲ್ಲಿ ಇಲ್ಲ ಅನ್ನೋದು ಬರ್ತಾ ಇದೆ. ಆಲ್ರೆಡಿ ನಿಮ್ಮ ಬದುಕುಗಳನ್ನ ಕಟ್ಕೊಂಡಿದ್ದೀರಾ, ಆದರೆ ಯಾವುದೋ ವ್ಯಕ್ತಿನ ಇಷ್ಟಪಟ್ಟಿದ್ದೀರಾ, ಅಲ್ಲೊಂದು ಅಟ್ರಾಕ್ಷನ್ ಇದೆ, ಮುಂದುವರಿಯೋಕ್ಕಾಗ್ತಾ ಇಲ್ಲ ಜೀವನದಲ್ಲಿ, ಅಡೆತಡೆಗಳಿದೆ, ಬ್ಲಾಕೇಜಸ್ ಇದೆ. ಆದರೆ ಇಬ್ರಿಗೂ ಪಾಸಿಟಿವಿಟಿ ಇದೆ, ಫೀಲಿಂಗ್ಸು ಸ್ಟ್ರಾಂಗ್ ಆಗಿದೆ. ಸ್ವಲ್ಪ ಕಾಲ ಇಲ್ಲಿ ಸೈಲೆನ್ಸ್ ಇದೆ, ನೋ ಕಾಂಟ್ಯಾಕ್ಟಲ್ಲಿರ್ತೀರಾ, ಮಾತು ಬಿಟ್ಟಿರ್ತೀರಾ, ಕನೆಕ್ಷನ್ ಇರಲ್ಲ. ಲೋ ಎನರ್ಜಿನಲ್ಲಿರೋದ್ರಿಂದ ಆಗಾಗ ಈ ಥರ ಆಗ್ತಾ ಇರುತ್ತೆ. ಆದರೆ ನೀವು ಮತ್ತೆ ಕನೆಕ್ಟ್ ಆಗ್ತೀರಾ. ಇಲ್ಲೊಂದು ಜೆಂಟಲ್ನೆಸ್ ಇದೆ, ಇಬ್ಬರಲ್ಲೂ ಒಳ್ಳೆ ಭಾವನೆಗಳಿದೆ, ಒಳ್ಳೆ ಪ್ರೀತಿ ಇದೆ.
ಯಾರೇ ಎಷ್ಟೇ ಅಡ್ಡ ಬಂದ್ರೂ ಅದನ್ನು ತಡೆಯೋಕ್ಕಾಗಲ್ಲ ಅನ್ನೋದಿದೆ. ಹೌದು, ಒಳ್ಳೆ ಪ್ರೀತಿ, ನಿಸ್ವಾರ್ಥ ಪ್ರೀತಿ ಅದಿದ್ದಾಗ ಅಲ್ಲೊಂದು ಶಕ್ತಿ ಇರುತ್ತೆ. ಮತ್ತೆ ನೀವು ಕನೆಕ್ಟ್ ಆಗ್ತೀರಾ. ಇಲ್ಲಿ ಏನು ನಡೀತಾ ಇದೆ ಅದನ್ನು ಟಾರೋ ಕಾರ್ಡ್ಸಿಂದ ಕೇಳೋಣ. ಇಲ್ಲೇನಿದೆ ನೋಡೋಣ. ನಿಮಗೆ ಈ ಕಾರ್ಡ್ಸ್ ಏನು ಮೆಸೇಜ್ ಕೊಡುತ್ತೆ? ಸೆವೆನ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. ತುಂಬ ಆಸೆಗಳಿದೆ. ಹಾಗೆ ಇಲ್ಲಿ ಮೂರನೇ ವ್ಯಕ್ತಿ ಇದ್ದಾರೆ. ತುಂಬ ದಿನದ ಫ್ರೆಂಡ್ಶಿಪ್ಪು, ಅದನ್ನು ತುಂಬ ಎಫರ್ಟ್ಸ್ ಹಾಕಿ ಬೆಳೆಸಿದ್ದೀರಾ, ಕಾಪಾಡ್ಕೊಂಡು ಬಂದಿದ್ದೀರಾ. ಆದರೆ ಈ ಟೈಮಲ್ಲಿ ಬರೀ ನೆನಪುಗಳು ಮಾತ್ರ ಇದೆ. ಲೋ ಎನರ್ಜಿನಲ್ಲಿ ನಡೀತಾ ಇದೆ, ಆದರೆ ಅಲ್ಲೊಂದು ಕನೆಕ್ಟಿವಿಟಿ ಇದೆ. ಮನಸ್ಸು ಯೋಚನೆ ಗೂಡಾಗಿದೆ. ಹಗಲು ರಾತ್ರಿ ಆ ವ್ಯಕ್ತಿ ನೆನಪಾಗ್ತಾ ಇರ್ತಾರೆ ನಿಮಗೆ, ಅವ್ರಿಗೂ ನಿಮ್ಮದೇ ನೆನಪಿದೆ. ಸದ್ಯದ ಪರಿಸ್ಥಿತಿನಲ್ಲಿ ದೇವ್ರನ್ನ ಬೇಡ್ಕೊಳ್ಳೋದಾಗ್ಲಿ, ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದಾಗ್ಲಿ, ಪ್ರೇಯರ್ಸ್ ಮಾಡ್ಕೊಳ್ಳೋದಾಗ್ಲಿ ಬಿಟ್ಟರೆ ಬೇರೆ ದಾರಿ ಇಲ್ಲ ಇಲ್ಲಿ ಅನ್ನೋದು ಬರ್ತಾ ಇದೆ. ಎಷ್ಟೋ ಸರಿ ನಿಮ್ಮನ್ನು ಮರೆಯೋ ಪ್ರಯತ್ನ ಮಾಡ್ತಾರೆ, ಎಲ್ಲಿ ಹೋದರೂ ನಿಮ್ಮ ನೆನಪಾಗ್ತಾ ಇರತ್ತೆ. ಆ ಹಾಡುಗಳಲ್ಲಿ, ಆ ಬೀಸೋ ತಂಗಾಳಿನಲ್ಲಿ ಆಗಾಗ ನಿಮ್ಮ ನೆನಪು ಬರ್ತಾನೆ ಇರುತ್ತೆ. ಹಾಗಾಗಿ ಇಲ್ಲೊಂದು ಓವರ್ ಥಿಂಕಿಂಗ್ ಕಾಣ್ತಾ ಇದೆ. ತುಂಬ ಯೋಚನೆ ಮಾಡ್ತಾರೆ ನಿಮ್ಮ ಬಗ್ಗೆ. ಅವ್ರ ಥಾಟ್ ಪ್ರೋಸೆಸ್ಸಲ್ಲಿ ನೀವಿದ್ದೀರಾ, ಅವ್ರು ಕೇಳೋ ಹಾಡುಗಳಲ್ಲಿ ನೀವಿದ್ದೀರಾ, ಹೀಗೆ ನಿಮ್ಮನ್ನು ನೆನಪಿಸ್ಕೊತಾ ಇದ್ದಾರೆ ಅವರು ಅಂತ ಅನ್ನಿಸ್ತಾ ಇದೆ. ಇಲ್ಲಿ ಆ್ಯಕ್ಷನ್ಸ್ಗಿಂತ ಬರೀ ಕನಸುಗಳಿದೆ, ನೆನಪುಗಳಿದೆ, ಏನು ಆ್ಯಕ್ಷನ್ಸ್ ಕಾಣ್ತಾ ಇಲ್ಲ ಅನ್ನೋದಿದೆ. ಇದಕ್ಕೆ ಯೂನಿವರ್ಸಿಂದ ಏನು ಬರುತ್ತೆ ನೋಡೋಣ. ಇಲ್ಲೊಂದು ಹಾರ್ಮನಿ ಇದೆ, ಸ್ಟ್ರೆಸ್, ಪಾಲಿಟಿಕ್ಸ್, ಮತ್ತೊಂದು ರಿಸೆಪ್ಟಿವಿಟಿ, ಹಾಗೆ ಕ್ರಿಯೇಟರ್ ಬರ್ತಾ ಇದ್ದಾರೆ. ಇಲ್ಲೊಂದು ಸೈಲೆನ್ಸ್ ಇದೆ. ಹೌದು, ಇಬ್ಬರಲ್ಲೂ ಮೌನ, ಅಂದರೆ ಯಾವುದು ಆ್ಯಕ್ಷನ್ಸ್ ಇಲ್ಲ, ಬರೀ ನೆನಪುಗಳು ಅಂತ ಹೇಳಿದೆ. ಇಲ್ಲಿ ಯಾರ್ದೋ ಪಾಲಿಟಿಕ್ಸ್ ಇದೆ, ಅದರಿಂದ ನೀವಿಬ್ಬರು ದೂರ ಆಗಿದ್ದೀರಾ. ಇಲ್ಲಿ ಮೂರನೇ ವ್ಯಕ್ತಿ ಪಾಲಿಟಿಕ್ಸ್ ಅಂದಾಗ ಅದು ಯಾವುದೇ ಆಗಿರಬಹುದು, ಅವ್ರ ಮನೆಯವರಾಗಿರಬಹುದು, ಅಥವಾ ಅವ್ರ ಮದುವೆ ಆಗಿರುವಂಥ ವ್ಯಕ್ತಿ ಇರಬಹುದು, ಪರಿಸ್ಥಿತಿಗಳಿರಬಹುದು. ನಿಮ್ಮಿಬ್ಬರನ್ನು ಜೊತೆಯಾಗಿರೋಕ್ಕೆ ಬಿಡ್ತಾ ಇಲ್ಲ ಇಲ್ಲಿ ಅನ್ನೋದಿದೆ. ಅದರಿಂದ ಸ್ಟ್ರೆಸ್ ಇದೆ. ಪ್ರೀತಿ ಇದ್ರೂ ಒಟ್ಟಿಗೆ ಜೀವನ ಮಾಡೋಕ್ಕಾಗ್ತಾ ಇಲ್ಲ, ಒಟ್ಟಿಗೆ ಮಾತಾಡೋಕ್ಕಾಗ್ತಾ ಇಲ್ಲ. ಈ ಎಲ್ಲ ಪರಿಸ್ಥಿತಿಗಳಿಂದ ಬೇಜಾರಾಗಿದೆ. ಇದೊಂದು ದೇವರ ನಿಯಮ ಆಗಿರುತ್ತೆ. ಯಾವುದೋ ಪಾಸ್ಟ್ ಲೈಫ್ ಬ್ಯಾಗೇಜಸ್ ನೀವು ತಗೊಂಡು ಬಂದಿದ್ದೀರಾ, ಆದ್ರಿಂದ ಇಲ್ಲಿ ಬ್ಲಾಕೇಜಸ್ ಇದೆ. ಇಬ್ಬರಿಗೂ ನೆನಪುಗಳಿದೆ, ಇಬ್ಬರು ಎನರ್ಜಿ ರಿಸೀವ್ ಮಾಡ್ತೀರಾ, ಮಾತಾಡಬೇಕು ಅಂತ ಅನ್ಸುತ್ತೆ, ಆದರೆ ಅಲ್ಲಿ ಆ್ಯಕ್ಷನ್ಸ್ ಇಲ್ಲ. ಆ ಒಂದು ಎನರ್ಜಿ ಇಲ್ಲಿ ಬರ್ತಾ ಇದೆ. ಇದು ಹೀಗೆ ಎಷ್ಟು ದಿನ ಮುಂದುವರಿಯುತ್ತೆ ಅದನ್ನು ಕೇಳೋಣ.
ಈಗ ಸೈಲೆಂಟ್ ಆಗಿದ್ದೀರಾ. ಈ ಕನೆಕ್ಷನ್ ಯಾವಾಗ ಕಂಟಿನ್ಯೂ ಆಗುತ್ತೆ ಅಂದಾಗ ಏನು ಬರುತ್ತೆ ನೋಡೋಣ. ಇಲ್ಲಿ ಫೋರ್ ಆಫ್ ಕಪ್ಸ್ ಬರ್ತಾ ಇದೆ, ಮತ್ತೊಂದು ಲವರ್ಸ್ ಕಾರ್ಡ್ ಬರ್ತಾ ಇದೆ, ಹಾಗೆ ಹ್ಯಾಂಗ್ಡ್ ವುಮನ್ ಲೋ ಎನರ್ಜಿನಲ್ಲಿ ನಡೀತಾ ಇದೆ, ಅದು ಸ್ಟ್ರಾಂಗ್ ಆಗಿ ಬರ್ತಾ ಇದೆ ಆ ಎನರ್ಜಿ. ಇಬ್ಬರಿಗೂ ಭಾವನೆಗಳಿದೆ. ಕೆಲವರು ಆಲ್ರೆಡಿ ಮದುವೆ ಆಗಿರೋರು ಇದ್ದೀರಾ ಇಲ್ಲಿ. ಆ ಒಂದು ಪಾಸ್ಟ್ ಲೈಫ್ ಬ್ಯಾಗೇಜಸ್ ಇದೆ, ನೀವು ಅದನ್ನೆಲ್ಲ ರಿಲೀಸ್ ಮಾಡ್ಕೋಬೇಕಾಗತ್ತೆ, ಮ್ಯಾನಿಫೆಸ್ಟ್ ಮಾಡ್ಕೋಬೇಕಾಗತ್ತೆ. ಆಲ್ರೆಡಿ ಇಲ್ಲಿ ಕೆಲವರು ಮಾಡ್ಕೋತಾ ಇದ್ದೀರಾ ಅನ್ನೋದು ಬಂದಿದೆ. ನಂಬರ್ ಸಿಕ್ಸ್ ನಿಮ್ಗೆ ಇಲ್ಲಿ ಪ್ರಾಮಿನೆಂಟ್ ಆಗಿದೆ. ನಿಮ್ಮ ಈ ಲೋ ಎನರ್ಜಿ ಇನ್ನೂ ಹಾಗೆ ಫೈವ್ ಸಿಕ್ಸ್ ಮಂತ್ಸ್ ಕಂಟಿನ್ಯೂ ಆಗುತ್ತೆ ಅನ್ನೋದು ಬರ್ತಾ ಇದೆ. ಆದ್ರಿಂದ ಪ್ರೇಯರ್ಸ್ ಮಾಡ್ಕೊಳ್ಳಿ, ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ಗ್ರ್ಯಾಜುಯಲ್ ಆಗಿ ನಿಮ್ಮ ಜೀವನದಲ್ಲಿ ಪಾಸಿಟಿವಿಟಿ ಬರಬಹುದು. ಆ ಒಂದು ನೆಗೆಟಿವ್ ಎನರ್ಜಿ ಕಡಿಮೆ ಆಗ್ತಾ ಬರುತ್ತೆ ಅನ್ನೋದಿದೆ. ಈ ಎಲ್ಲ ಅಡೆತಡೆಗಳಿಂದ ಸಿಟ್ಟು ಇದೆ ನಿಮಗೆ. ಇದು ನನ್ನ ಲೈಫಲ್ಲೇ ಯಾಕಾಗುತ್ತೆ, ಇದೆಲ್ಲ ನನಗೆ ಯಾಕೆ, ಆ ಒಂದು ಭಾವನೆನೂ ಇಲ್ಲಿ ಕಾಣ್ತಾ ಇದೆ. ಅಟ್ the same time ಅದನ್ನ ಹೀಲ್ ಮಾಡ್ಕೊಳ್ಳೋಕ್ಕೂ ನೋಡ್ತೀರಾ ನೀವು. ಎಷ್ಟೋ ಸರಿ ಈ ವ್ಯಕ್ತಿನ ಮರಿಬೇಕು ಅಂತ ಅನ್ಕೋತೀರಾ. ಇಲ್ಲಿ ಇಮೋಷನಲ್ ಬ್ಯಾಗೇಜಸ್ ನೀವು ತಗೊಂಡು ಬಂದಿರೋದ್ರಿಂದ ಅವರನ್ನ ಮರೆಯೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ, ಆ ಪರಿಸ್ಥಿತಿನಲ್ಲಿ ಸಿಕ್ಕಾಕೊಂಡಿದ್ದೀರಾ. ಇದಕ್ಕೆ ಏಂಜಲ್ಸಿಂದ ಕೆಲವು ಮೆಸೇಜ್ಗಳು ನೋಡೋಣ, ಏನು ಬರಬಹುದು. ಡೆಮಾನ್ಸ್ಟ್ರೇಟ್ ಲವ್ ಬರ್ತದೆ. ಮತ್ತೊಂದು slow down, embrace your emotions, action speak loudly, be in the present and dream of the future. ಆ ಥರ ನಿಮಗೆ ಮೆಸೇಜ್ ಇದೆ. ಫೈನಲ್ ಆಗಿ ಒಂದೇ ಒಂದು ನೋಡೋಣ ಏನಿದೆ ಅಂತ. ಇಲ್ಲಿ ಪ್ರಾಕ್ಟೀಸ್ ಕಂಪ್ಯಾಷನ್ ಅಂತ ಬರ್ತಾ ಇದೆ. Have patience. ಆದಷ್ಟು ಕನೆಕ್ಷನ್ನಲ್ಲಿ ಇರಿ ಅನ್ನೋದು ಬರ್ತಾ ಇದೆ. ಆಲ್ರೆಡಿ ನೋ ಕಾಂಟ್ಯಾಕ್ಟಲ್ಲಿ ಇದ್ದೀರಾ, ಸೈಲೆಂಟ್ ಆಗಿದ್ದೀರಾ. ಇಲ್ಲಿ ಸುಮ್ಮನೆ ಇದ್ದರೆ ಏನೂ ಆಗಲ್ಲ, ನೀವೇನಾದ್ರೂ ಆ್ಯಕ್ಷನ್ ತಗೋಬೇಕು ಅನ್ನೋದು ಇಲ್ಲಿ ಬರ್ತಾ ಇದೆ. ಸದ್ಯದ ಪರಿಸ್ಥಿತಿನಲ್ಲಿ ಸ್ಲೋ ಡೌನ್ ಆಗಿದೆ, ಸ್ವಲ್ಪ ದಿನ ಇಲ್ಲಿ ಗ್ಯಾಪ್ ಇದೆ. ಆ ಗ್ಯಾಪಲ್ಲಿ ನೀವಿಬ್ರು ಒಬ್ರಿಗೊಬ್ರಿಗೆ ಮರೆಯೋಕ್ಕಾಗ್ತಾ ಇಲ್ಲ ಅನ್ನೋದು ಬರ್ತಾ ಇದೆ. ಇಬ್ರಿಗೂ ಫೀಲಿಂಗ್ಸ್ ಇದೆ. ಅದರಿಂದ ಇಲ್ಲಿ ಏನಾದ್ರೂ ಆ್ಯಕ್ಷನ್ಸ್ ತಗೋಬೇಕು ಅನ್ನೋದು ಬರ್ತಾ ಇದೆ. Action speak loudly. ಹಾಗಾಗಿ ನೆನೆಸ್ಕೊಂಡು ಸೈಲೆಂಟಾಗಿ ಕೂರೋದ್ರಿಂದ ಪ್ರಯೋಜನ ಇಲ್ಲ ಅನ್ನೋದು ಬರ್ತಾ ಇದೆ. ನಿಮ್ಮ ಫೀಲಿಂಗ್ಸ್ಗಳನ್ನ ಅಕ್ಸೆಪ್ಟ್ ಮಾಡ್ಕೋಬೇಕು ಅನ್ನೋದಿದೆ. ಇಬ್ರಿಗೂ ಪ್ರೀತಿ ಇದೆ, ಇಲ್ಲಿ ಆ್ಯಕ್ಷನ್ಸ್ನ ಕೊರತೆ ಇದೆ ಅನ್ನಿಸ್ತಾ ಇದೆ. ಮತ್ತೆ ಇದನ್ನು ಫ್ರೆಶ್ ಆಗಿ ಸ್ಟಾರ್ಟ್ ಮಾಡೋಕೆ ಪ್ರಯತ್ನ ಮಾಡಿ ಅನ್ನೋದು ಬರ್ತಾ ಇದೆ.
Be in the present. ಈ ಟೈಮಲ್ಲಿ ಏನು ಮಾಡಬೇಕು? ಮುಂದಿನ ಜೀವನದ ಬಗ್ಗೆ ಕನಸು ಕಾಣ್ತಾ ಇದ್ದೀರಾ? ಹೌದು, ಆದರೆ ಅದಕ್ಕೇನಾದ್ರೂ ಪ್ರಯತ್ನ ಮಾಡಬೇಕಲ್ವಾ? ಇಲ್ಲ ಅವ್ರು ನಿಮ್ಗೆ ಏನು ಹೇಳಬೇಕು ಅಂದ್ಕೊಂಡಿದ್ದಾರೆ ಅಂದಾಗ ನಿಮ್ಮ ಥರನೇ ಅವರು ಕಾಯ್ತಾ ಇದ್ದಾರೆ. ಆದರೆ ಇಲ್ಲಿ ಆ್ಯಕ್ಷನ್ಸ್ ಇಲ್ಲ, ಜೆಂಟಲ್ನೆಸ್ ಇದೆ, ಫೀಲಿಂಗ್ಸ್ ಇದೆ, ನೆನಪುಗಳಿದೆ, ಅಷ್ಟೇ ಸಾಕಾ? ಹಾಗೆ ಮ್ಯಾನಿಫೆಸ್ಟೇಷನ್ನೂ ಇದೆ. ಮಂತ್ರದಿಂದ ಮಾವಿನಕಾಯಿ ಉದ್ರಲ್ಲ ಅಲ್ವಾ? ಪ್ರಯತ್ನಗಳನ್ನ ಮಾಡಬೇಕು. ಅದ್ರ ಜೊತೆಗೆ ಆ ಒಂದು ಗೈಡೆನ್ಸ್ ಕೊಡ್ತಾ ಇದ್ದಾರೆ ನಿಮಗೆ ಇಲ್ಲಿ ಏಂಜಲ್ಸು. ಹಾಗಾಗಿ ಇದನ್ನು ಮುಂದುವರಿಸಿ. So be positive. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಬೇಕು ಅಂತ ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.